ಸೊ ಇವರು ಮಾನಸಿಕ ಅಸ್ವಸ್ಥ ಅಂತ. ಮನೆಯವರೆಲ್ಲ ಎಲ್ಲಿದ್ದಾರೆ? ಅಪ್ಪ, ಅಮ್ಮ, ಅಣ್ಣ, ತಂಗಿ ಎಲ್ಲಿದ್ದಾರೆ ತಾತ?
ಇಲ್ಲ.
ಇಲ್ವಾ? ಅವಾಗ್ಲೇ ಬಂದಾಗ ಏನೋ ಮಂಡ್ಯನೋ ಏನೋ ಹೇಳಿದ್ರು, ಇವಾಗ ಮೈಸೂರು ಏನೋ ಹೇಳ್ತಾರೆ.
ಹಾಂ ಅಕ್ಕ. ಹಾಂ, ನಾನು ಒಂದ್ಸತಿ ಚೀನಾ ಅಂದರು, ಆಮೇಲೆ ಹಿಂಗೆ ಕೈ ತೋರಿಸ್ಬಿಟ್ಟೆ, ವಾಚ್ ವಾಚ್ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಿದ್ದೆ.
ಚೀನಾ. ಹ್ಮ್ ಹ್ಮ್ ಇವರು.
ಹ್ಞೂ ಅಂತ ಏನೇನೋ ಹೇಳ್ತಾರಕ್ಕ, ಒಂದೊಂದು ದಿವಸ ಒಂದೊಂದು ಥರ ಹೇಳ್ತಾರೆ.
ಹ್ಮ್ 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 ನಿಮ್ಮ ಹೆಸರು ಹೇಳ್ಬಿಡಿ ಒಂದ್ಸಲ ಅವ್ರಿಗೆ, ನಿಮ್ ಮುಖ ತೋರಿಸಿ ಒಂದ್ಸಲ.
ಇಲ್ಲಿ ನೋಡಿ ಇಲ್ಲಿ.
ನಿಮ್ಮ ಹೆಸರು ಹೇಳಿ ಅವ್ರಿಗೆ.
ಎಲ್ಲಿ ಎಲ್ಲಿ?
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ janasnehi ಮಂಜುಳಾ yogesh ಮಾತಾಡ್ತಿದ್ದೀನಿ. ಇವತ್ತು ನಿಜವಾಗ್ಲೂ ಬೇಜಾರಾಗ್ತಿದೆ. ಬಾಗಲಗುಂಟೆ ಸ್ಟೇಷನ್ ಇಂದ ಒಬ್ರು ತಾತನ ಕರ್ಕೊಂಡ್ ಬಂದಿದ್ದಾರೆ. ನಾ ನಮಸ್ತೆ.
ನಮಸ್ಕಾರ.
ಹೋದ್ ಸಲ ಒಬ್ಬರನ್ನ ಕರ್ಕೊಂಡ್ ಬಂದಿದ್ದೀರಿ ನೀವು.
ಹಾಂ ಅಕ್ಕ, ಕರ್ಕೊಂಬಂದಿದ್ದೆ.
ಎಷ್ಟ್ ದಿನ ಆಯ್ತು ನಾವ್ನ ಕರ್ಕೊಂಡ್ ಬಂದಿ?
ಆಮೇಲೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಆಗಿರ್ಬೇಕು.
ಅವ್ರು ಬಂದು ಒಂದ್ ವಾರ ಒಂದ್ ಹದಿನೈದು ದಿವಸ ಇದ್ರು, ಆಮೇಲೆ ಡೆತ್ ಆದ್ರು ಅನ್ಸುತ್ತೆ.
ಹಾಂ, ಡೆತ್ ಆದ್ರು ಅಕ್ಕ.
ಹೌದು,
ಎಲ್ಲಿದ್ರಣ ಈ ವ್ಯಕ್ತಿ?
ಇವರು ಅದೇ ಪ್ಲೇಸಲ್ಲೇ ಇದ್ರು
ಅದೇ ಪ್ಲೇಸಲ್ಲೇ ಇದ್ರು ಮೇಡಮ್.
ಹ್ಮ್ ಹೆಸರಣ್ಣ ಇವ್ರದ್ದು?
ಇವರು.
ತಾತ, ನಿಮ್ ಹೆಸರೇನು?
ಅಮ್ಮ.
ನಿಮ್ಮ ಹೆಸರು ಹೆಸರು ವೆಂಕಟಮ್ಮ.
ಎಂಟಮ್ಮ.
ನಿಮ್ಮ ಹೆಸರು?
ಚೀನಾ.
ಸೀನಾ. ನಿಮ್ ಮನೆ ಎಲ್ಲಿರೋದು?
ಅಲ್ಲೇ.
ಎಲ್ಲಿ? ಇಲ್ಲಿ ಅಂದ್ರೆ ಅಲ್ಲೇ ಇರೋದು.
ಇಲ್ಲೇ ಇದೆ.
ಸೊ ಇವರು ಮಾನಸಿಕ ಅಸ್ವಸ್ಥ ಅಂತ ನಾವು ನೋಡಿ ಶಕ್ತಿನ ಅರ್ಥ ಮಾಡ್ಕೋಬಹುದು. ಅಣ್ಣ, ಅವ್ರ ಹೆಸರು ಸೀನಾ ಅಂತ ಹೇಳ್ತಾರೆ, ನಿಜನಾ?
ಅಕ್ಕ, ಸೀನಾ ಅಂತ ನಮಗೂ ಗೊತ್ತಿಲ್ಲ ಅಕ್ಕ, ಯಾರು ಅಂತಾನೆ ಗೊತ್ತಿಲ್ಲ.
ಯಾರು ಕೇಳಿದ್ರು ಇದೇ ಹೆಸರು ಹೇಳ್ತಾ ಇದ್ದಾರೆ.
ಸೀನಾ ಅಂತ ಮಾತ್ರ ಹೇಳ್ತಾರೆ.
ಹ್ಮ್ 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 ಎಲ್ಲಿದ್ರು ಇವರು?
ಅಕ್ಕ, ಮಂಜುನಾಥ್ ನಗರ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲೇ ಇದ್ರು ಅಕ್ಕ.
ಮೆಟ್ರೋ ಸ್ಟೇಷನ್ ಒಳಗಡೆ.
ಓಕೆ, ನಿಮ್ಗೆ ಎಷ್ಟು ದಿನ ಆಯ್ತಣ್ಣ ಇವ್ರ ಪರಿಚಯ ಆಗಿ ಅಥವಾ ನೋಡಿ ನೀವು?
ಒಂದು ಹದಿನೈದು, ಒಂದು ವಾರ ಒಂದು
ಆಗಲೇ ಒಂದು ವಾರ ಆಯ್ತು.
ಒಂದು ವಾರ.
ವಾರ ಆಗಿದೆ ಅಕ್ಕ, ಒಂದು ವಾರ ಆಗಿದೆ.
ಒಂದು ವಾರ ಆಯ್ತು.
ಹ್ಮ್ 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 ಹಿಂಗ್ ಇವ್ರು ಇರೋದೇ ಹಿಂಗ ಅಥವಾ ಮಾನಸಿಕ ಅಸ್ವಸ್ಥ ಅಥವಾ ಚೆನ್ನಾಗಿದೆ ಹಿಂಗಾದ್ರೆ ಅವ್ರ ಮನೇಲಿ ಏನಾದ್ರು ಕಾಂಟ್ಯಾಕ್ಟ್ ಇದ್ದಾರಾ?
ಅಕ್ಕ, ಒಟ್ಟಿನಲ್ಲಿ ನಮ್ಮ ಏರಿಯಾ ಸರೌಂಡಿಂಗ್ ಅಲ್ಲಿ ಇವ್ರು ಯಾರು ಅಂತಾನೆ ಗೊತ್ತಿಲ್ಲ.
ಹ್ಮ್
ನಮ್ಮ ಏರಿಯಾದಲ್ಲೂ ಎಲ್ಲ ವಿಚಾರಿಸೇನೆ ನಾವು ಇದು ಮಾಡ್ಕೊಂಬಂದ್ವಿ.
ಹ್ಮ್ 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 ಹ್ಮ್
ಅಲ್ಲಿ ಯಾರು ಅಂತಾನೆ ಗೊತ್ತಿಲ್ಲ ಇವರು. ಬೇರೆ ಕಡೆಯಿಂದ ಎಲ್ಲೋ ಬಂದು ನಾವು ಹಂಗೂ ಸ್ಟೇಷನ್ಗೆ ನಮ್ಮ ಬಾಗಲಗುಂಟೆ ಠಾಣೆಗೆ ಕಂಪ್ಲೇಂಟ್ ಮಾಡಿ, ಅವಾಗ ಸರ್ ಈ ಥರ ಅವರು ಎನ್ಕ್ವೈರಿ ಮಾಡಿ ಅವ್ರು ಯಾರು ಎಲ್ಲಿ ಅಂದ್ಬಿಟ್ಟು ಅವ್ರ ಮನೆಗಾದ್ರೂ ಕಳಿಸಿ, ಪಾಪ ವಯಸ್ಸು ಮನೇಲೇನೋ
ಹ್ಮ್ ಹ್ಮ್ ಮಿಸ್ಸಿಂಗ್ ಗಿಸ್ಸಿಂಗ್ ಆಗಿರ್ತಾರೇನೋ.
ಮಿಸ್ಸಿಂಗ್ ಗಿಸ್ಸಿಂಗ್ ಆಗಿರ್ತಾರೆ, ಆ ಥರ ಹೇಳಿ ಕಳಿಸಿ ಅಂತ ಹೇಳಿದಾಗ ಅವರೆಲ್ಲ ಚೆಕ್ ಮಾಡಿದಾಗ ಅವ್ರು ಯಾರು ಇಲ್ಲ ಅಂತಾನೆ ಅವ್ನು ಏನು ಹೇಳ್ತಾನೆ ಇಲ್ಲ ಅವರು.
ಹ್ಮ್
ಪಾಪ ಅವರು ಮಾನಸಿಕ ಹಾ ಮಾನಸಿಕ ಅಸ್ವಸ್ಥರಾಗಿದ್ದಾರೆ ಅಕ್ಕ ಅವರು.
ಹ್ಮ್ ಎಲ್ಲ ಒಂದೊಂದ್ ಕಡೆ ಒಂದೊಂದ್ ಕಡೆ ಇದು ಹೇಳ್ತಾರೆ. ಹ್ಮ್ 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 ಬಗ್ಲುಗುಂಟೆಲಿ ಇದ್ದಿದ್ದವ್ರು.
ಹಾ, ಬಗಲಗುಂಟೆ ಲಿಮಿಟ್ಸ್ ಮಂಜುನಾಥ್ ನಗರದಲ್ಲಿ.
ನಿಮ್ ಊರು ಯಾವ್ದು? ಊರು ಊರು ಮೈಸೂರು.
ಮೈಸೂರು.
ಅವಾಗ್ಲೇನೋ ಬೇರೆ ಊರು ಹೇಳಿದ್ರಿ, ಯಾಕೆ ಇಲ್ಲಿ ಬಂದಿದ್ದೀರಾ ನೀವು? ಹಾ, ನಿಮ್ ಮನೆಯವರೆಲ್ಲ ಎಲ್ಲಿದ್ದಾರೆ?
ಹಾಂ,
ಅಪ್ಪ, ಅಮ್ಮ, ಅಣ್ಣ, ತಂಗಿ ಎಲ್ಲಿದ್ದಾರೆ ತಾತ?
ಇಲ್ಲ.
ಇಲ್ವಾ? ಎಲ್ಲಿದ್ದಾರೆ ಅವರೆಲ್ಲ? ನೀವ್ಯಾಕೆ ಇಲ್ಲಿ ಬಂದಿದ್ದೀರಾ?
ಇಲ್ಲಿ ಬನ್ನಿ.
ಏನಕ್ಕೆ? ಸುಮ್ನೆ ಬಂದ್ರ?
ಸೊ ಅವ್ರ ಮಾನಸಿಕ ಅಸ್ವಸ್ಥ ಆಗೋದ್ರಿಂದ ಅವ್ರಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಯ್ತಿಲ್ಲ. ಒಂದೊಂದ್ ತರ ಒಂದೊಂದ್ ಊರು ಹೇಳ್ತಿದಾರೆ. ಅವಾಗ್ಲೇ ಬಂದಾಗ ಏನೋ ಮಂಡ್ಯನೋ ಏನೋ ಹೇಳಿದ್ರು, ಇವಾಗ ಮೈಸೂರು ಏನೋ ಹೇಳ್ತವ್ರೆ, ಚೀನಾ.
ಹಾಂ ಅಕ್ಕ. ಹಾಂ, ನಾನು ಒಂದ್ಸತಿ ಚೀನಾ ಅಂದರು, ಆಮೇಲೆ ಹಿಂಗೆ ಕೈ ತೋರಿಸ್ಬಿಟ್ಟೆ, ವಾಚ್ ವಾಚ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ದೆ ಹ್ಞೂ ಅಂತ ಏನೇನೋ ಹೇಳ್ತಾರಕ್ಕ, ಒಂದೊಂದು ದಿವಸ ಒಂದೊಂದು ಥರ ಹೇಳ್ತಾರೆ.
ಹ್ಮ್ ಹ್ಮ್ ಇವರು ಹ್ಮ್ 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 ಸೊ ಫ್ಯಾಮಿಲಿ ಇದೆಯೋ ಇಲ್ವೋ ನನಗ್ ಗೊತ್ತಿಲ್ಲ. ಆದಷ್ಟು ಈ ವಿಡಿಯೋಗಳನ್ನ ಶೇರ್ ಮಾಡಿ, ಇವ್ರ ಮನೇಲಿ ಯಾರು ಮಿಸ್ಸಿಂಗ್ ಆಗಿದ್ರು ಬಂದು ಕರ್ಕೊಂಡೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಞೂ
ಹಾಗೆ ಠಾಣೆ ವ್ಯಾಪ್ತಿ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ ಸರ್.
ತುಂಬ thanks.
So ನಿಮ್ಮೆಲ್ಲರಿಗೂ ಅಣ್ಣ, ಹೋಸಲ ಕರ್ಕೊಂಡ್ಬಂದ ಒಬ್ಬ ವ್ಯಕ್ತಿನೂ ಅಷ್ಟೇ. ಸೊ ತುಂಬಾ ಜನ ನೋಡಿ ಬಿಟ್ಟೋಗಿರೋರೇ ಜಾಸ್ತಿ. ಅದ್ರಲ್ಲೂ ನೀವೆಲ್ಲ ನಿಮ್ ಕೆಲ್ಸಗಳನ್ನ ಬಿಟ್ಟು ಏನೋ ಒಬ್ಬ ಒಬ್ಬ ವ್ಯಕ್ತಿಗೆ ಒಂದು ಒಳ್ಳೇದ್ ಮಾಡ್ಬೇಕು ಅಂತ ಬರ್ತಿರಲ್ಲ, ಅದಕ್ಕೆಲ್ಲ ನಿಜವಾಗ್ಲೂ ಹ್ಯಾಟ್ಸಪ್ ಸರ್. ಹಾಗೆ ಎಲ್ಲಿ ಸಿಕ್ಕಿದ್ರು ಅಂತ ನೀವು ವೆರಿಫಿಕೇಶನ್ ಮಾಡಿಲ್ವಾ ಸರ್ ಇವ್ರನ್ನ?
ಮಂಜುನಾಥ್ ನಗರ.
ನಗರ ಇವ್ರೇನು ಹೇಳ್ತಿಲ್ವಾ ಅಥವಾ?
ಅವರು ಏನು ಮಾತಾಡ್ತಿಲ್ಲ.
ಹ್ಮ್ ಹ್ಮ್
ಅವರಿಗೆ ಮಾತಾಡ್ತಾರೆ, ಆ ಮಾತಾಡೋದು ಮಾತು ಅರ್ಥ ಆಗಲ್ಲ, ಆ ಥರ ಮಾತಾಡ್ತಾರೆ.
ಹ್ಮ್ ಒಂದೊಂದ್ ರೀತಿ ಒಂದೊಂದ್ ತರ ಮಾತಾಡ್ತಿದ್ದಾರೆ.
ಹ್ಞೂ ಮೆಂಟಲಿ. ಹ್ಞೂ
ಹೌದು ಸರ್, ಅದು ಮೆಂಟಲ್ ಮಾನಸಿಕ ಅಸ್ವಸ್ಥ ಅವ್ರು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಅವ್ರೇನು ರೆಸ್ಪಾನ್ಸ್ ಮಾಡ್ತಿಲ್ಲ.
ಹ್ಞೂ
ಊರು ಅಂದ್ರೆ ನಗ್ತವ್ರೆ. ತಾತ ಊಟ ಮಾಡಿದ್ರಾ?
ಆಯ್ತು.
ಏನ್ ಮಾಡಿದ್ರಿ?
ಅನ್ನ
ಅನ್ನ
ಪಲಾವು.
ಪಲಾವ್ ತಿಂದ್ರಾ? ಯಾರ್ ಕೊಟ್ರು ಪಲಾವು? ಇಲ್ಲೇ ತಿಂದ್ರಾ? ನಿಮ್ ಹೆಸರು ಹೇಳ್ಬಿಡಿ ಒಂದ್ಸಲ ಅವ್ರಿಗೆ, ನಿಮ್ ಮುಖ ತೋರಿಸಿ ಒಂದ್ಸಲ.
ಇಲ್ಲಿ ನೋಡಿ ಇಲ್ಲಿ.
ನಿಮ್ಮ ಹೆಸರು ಹೇಳಿ ಅವ್ರಿಗೆ.
ಎಲ್ಲಿ ಎಲ್ಲಿ ನಿಮ್ ಹೆಸರು?
ನಿಮ್ಮ ಹೆಸರೇನು?
ನಿಮ್ಮ ಹೆಸರೇನು ತಾತ?
ತಾತ ನಿಮ್ ಹೆಸರು ಹೆಸರು ಸೀನಾ.
ದಿನ.
ಅದನ್ನೊಂದು ಕರೆಕ್ಟಾಗಿ ಹೇಳ್ತವ್ರೆ. ನಿಮ್ಮಮ್ಮ ಇದಾರಾ?
ಇಲ್ಲ.
ಇಲ್ಲ. ಹೆಸರು ಅವ್ರದ್ದು?
ಈಗ ಬಿಟ್ಟು.
ಹೆಸರು
ಅವ್ರ ಹೆಸರೇನು?
ನಿಮ್ಮ ಅಮ್ಮನ ಹೆಸರು?
ಎಂತಮ್ಮ.
ವೆಂಕಟಮ್ಮ. ನಿಮ್ಮ ಅಪ್ಪನ ಹೆಸರು?
ಎಂತಮ್ಮ.
ನಿಮ್ಮ ಅಪ್ಪನ ಹೆಸರು ವೆಂಕಟಮ್ಮನೇ. ಸೊ ಅವರು ಫೇಸ್ ನ ನೋಡ್ಕೊಳ್ಳಿ. ಯಾರಾದ್ರೂ ಮನೇಲಿ ಮಿಸ್ಸಿಂಗ್ ಆಗಿದ್ರೆ ಖಂಡಿತ ಬಂದು ಕರ್ಕೊಂಡೋಗಿ ಅಂತ ಹೇಳ್ತೀನಿ. ಹಾಗೆ ಬಾಗಲಗುಂಟೆ ಸ್ಟೇಷನ್ ಎಲ್ಲರಿಗೂ, ಸಿಬ್ಬಂದಿ ವರ್ಗದವರೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. Thank you. ಆದಷ್ಟು ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಹೇಳ್ತೀನಿ. ಬಟ್ ಅವ್ರು ಏನೋ ರೆಸ್ಪಾನ್ಸ್ ಮಾಡ್ತಿಲ್ಲ. ಒಂದೊಂದು ರೀತಿ ಒಬ್ಬರು ಹೇಳೋದ್ರಿಂದ ನಮಗೂ ಅರ್ಥ ಆಗಲ್ಲ. ಸೊ ಇಲ್ಲಿ ಅಲ್ಲಿರೋ ಇವ್ರನ್ನೆಲ್ಲ ಕೇಳಿದಾಗ ಅವ್ರು ಹೇಳೋದು ಒಂದೇ, ಗೊತ್ತಿಲ್ಲ, ಒಂದ್ ವಾರದಿಂದ ಸಿಕ್ಕಿದ್ದಾರೆ, ಅವ್ರ ಮನೆಯವ್ರು ಯಾರು ಗೊತ್ತಿಲ್ಲ, ಅವ್ರ ಪರಿಚಯ ಇಲ್ಲ, ರೋಡಲ್ಲಿದ್ದಾರೆ ಕರ್ಕೊಂಡ್ ಬಂದಿದೀವಿ ಅಂತ ಹೇಳ್ತಿದ್ದಾರೆ. ಸೊ ಧನ್ಯವಾದಗಳನ್ನ ತಿಳಿಸ್ತೀನಿ ಸರ್ ಎಲ್ಲರಿಗೂ. ಆದಷ್ಟು ಬೇಗ ಅವ್ರ ಮನೆಯವ್ರು ಸಿಗ್ಲಿ ಅಲ್ವಾ?
ಹ್ಞೂ ನಮಸ್ಕಾರ, ನನ್ನ ಹೆಸರು ಯತೀಶ್ ಅಂದ್ಬಿಟ್ಟು.
Thank you.
ಹೋದ್ ಸತಿ ಒಬ್ರನ್ನ ಕರ್ಕೊಂಬಂದಿದೆ sir, Manjunath Nagar metro station ಪಕ್ಕದಲ್ಲಿ ಬಿದ್ದಿರ್ತಾರೆ. ಅವರು ಆಕಸ್ಮಿಕವಾಗಿ ಅವ್ರ ಕಾಲೆಲ್ಲ ಊತ ಬಂದ್ಬಿಟ್ಟು ಇದಾಗಿತ್ತು ಅಂದ್ಬಿಟ್ಟು ಆ ಹಾಸ್ಪಿಟ್ಲ್ಗೆಲ್ಲ ನಿಮ್ಮ ಈ ಕರ್ಕೊಂಬಂದು ಸೇರಿಸಿರ್ತೀವಿ. ಅವರು ಹಾಸ್ಪಿಟ್ಲಿಗೆ ನೀವು ಕಳ್ಸಿದ್ದೀರಾ, ಟ್ರೀಟ್ಮೆಂಟು ಇದಾಗಿ ಫುಲ್ಲು ಡ್ರಿಂಕ್ಸ್ ಮಾಡಿ ಎಲ್ಲ ಹೋಗ್ಬಿಟ್ಟು ಅವ್ರು ಡೆತ್ ಆಗಿದ್ದಾರೆ. ಅದರಿಂದ ಅವರು ಇದ್ದಾರೆ ಸರ್. ಇನ್ನೂ ಒಬ್ರು ಅದೇ ಥರನೇ, ಆದರೆ ಅವರು ಡ್ರಿಂಕ್ಸ್ ಮಾಡಲ್ಲ, ಎಲ್ಲ ಚೆನ್ನಾಗಿದ್ದಾರೆ. ಅದೇ ಸ್ವಲ್ಪ ಮೆಂಟಲಿ ಡಿಸ್ಟರ್ಬ್ ಆಗಿದ್ದಾರೆ ಅವರು. ಅವರು ಮಾತಾಡೋದೆಲ್ಲ ನೋಡಿದ್ರೆ ಬೇರೆ ಬೇರೆ, ಅವರು ಅಡ್ರೆಸ್ ಕೇಳಿದ್ರೇ ಒಂಥರ ಒಂದು ಊರು ಹೇಳ್ತಾರೆ, ಇನ್ನೊಂದ್ಸತಿ ಇನ್ನೊಂದು ಊರು ಹೇಳ್ತಾರೆ. ನಾವು ನೈಟ್ ಒನ್ ಅವರ್ ಕೂರಿಸ್ಕೊಂಡೇ ಕೇಳಿದ್ವಿ, ಅವ್ರ ಅಡ್ರೆಸ್ ಏನು ಅಂತಾನೆ ಗೊತ್ತಾಗಿಲ್ಲ. ಅದಕ್ಕೋಸ್ಕರ ನಮ್ಮ ಲಿಮಿಟ್ಸ್ ಬಾಗಲಗುಂಟೆ ಠಾಣೆಗೆ ಹೋಗಿ ನಾವು ಕಂಪ್ಲೇಂಟ್ ಮಾಡ್ತೀವಿ. ಕಂಪ್ಲೇಂಟ್ ಕೊಟ್ಟಾಗ ನಮ್ಮ ಪೀಣ್ಯ ಬಾಗಲಗುಂಟೆ ಠಾಣೆ ಸಿಬ್ಬಂದಿಯವರು ನಮ್ಗೆ ಸಪೋರ್ಟ್ ಮಾಡಿ ಅವಾಗ ಇಲ್ಲಿ janasnehi ಆಶ್ರಮಕ್ಕೆ ಸೇರಿಸಿ ಅಂದ್ಬಿಟ್ಟು ಇದು ಮಾಡಿದ್ದಾರೆ ಸರ್. ಆದ್ರೆ ನಮ್ಮ janasnehi ಆಶ್ರಮಕ್ಕೆ ಬಂದಿದ್ದೀವಿ ಸರ್, ಸೇರಿಸಿದೀವಿ.
Janasnehi ashrama ಅಂದ್ರೆ ದೇವಸ್ಥಾನ ಇದ್ದಂಗೆ. ಯಾಕಂದ್ರೆ ಇಷ್ಟು ಜನನ ನಿಭಾಯಿಸ್ಬೇಕು ಅಂದ್ರೆ ವಯಸ್ಸಾಗಿರೋರಲ್ಲಿ, ವೃದ್ಧರಿರ್ಲಿ, ಅಂಗವಿಕಲರಿರ್ಲಿ, ಯಾರೇ ಆಗಿದ್ರು ಸ್ವಲ್ಪ ನೋಡಿ ಮೈಂಡ್ ಡಿಸ್ಟರ್ಬೆನ್ಸ್ ಇರೋರಾಗ್ಲಿ, ಅವ್ರನ್ನೆಲ್ಲ ತುಂಬಾ ಕಷ್ಟ ಇದೆ ಮೇಂಟೈನ್ ಮಾಡೋದು. ಆದ್ರೂ ಇಷ್ಟೆಲ್ಲ ಮಾಡ್ತಾ ಇದೀರಾ ಅಂದ್ರೆ ಅವರೆಲ್ಲ ದೇವ್ರ ಮಕ್ಳಿದ್ದಂಗೆ ಸರ್. ದೇವ್ರು ಹಿಂಗೆ ಚೆನ್ನಾಗಿಟ್ಟಿರ್ಲಿ, ಇದೇ ತರ ಆಶ್ರಮನ ವೃದ್ಧಿ ಆಗ್ಲಿ ಸರ್. ನಾವು ದೇವ್ರ ಹತ್ರ ಕೇಳ್ಕೊಂತೀವಿ. ಧನ್ಯವಾದಗಳು ಸರ್.
ತುಂಬಾ ಸಂತೋಷ ಸರ್, ನಿಮ್ಮ ಆಶ್ರಮದ ಬಗ್ಗೆ ಸಾರಿ ಸಾರಿ ಕೇಳ್ಪಟ್ಟಿದ್ದೀನಿ. ಆದ್ರೆ ಇದು ಎರಡನೇ ಟೈಮ್ ಬರ್ತಾ ಇರೋದು ನಾನು. ಆದ್ರೆ ತುಂಬಾ ಸಂತೋಷ ಆಗ್ತಾ ಇದೆ. ಆದ್ರೆ ನಿಮ್ಮ ಆಶ್ರಮದ ಬಗ್ಗೆ ಕೇಳಿ ನಮ್ಗಂತೂ.
ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಆಶ್ರಮದವರು. ನಮಗೆ ಸಿಕ್ಕಿದ್ರೆ ಹೇಳ್ಬೇಕಂದ್ರೆ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ರಿ ಅಂತ ಹೇಳ್ಬೇಕು. ಆಶ್ರಮಕ್ಕೆ ಕಳ್ಸೋದ್ರಿಂದ ಬೇಜಾರಾಗುತ್ತೆ, ಆದರೆ ಇಲ್ಲೆಲ್ಲ ಬಿಡೋದು ತಪ್ಪು. ಆಶ್ರಮದಲ್ಲಿ ತಗೊಬಂದು ಇಲ್ಲೆಲ್ಲ ಚೆನ್ನಾಗಿ ನೋಡ್ಕೊಂತ ಇದ್ದಾರೆ, ಸ್ವಂತ ಮಕ್ಳು ಥರ ಅಪ್ಪ ಅಮ್ಮನ ಥರ ನೋಡ್ಕೊಂತ ಇದ್ದಾರೆ. ಚೆನ್ನಾಗಿದೆ ashrama. ಅಂದ್ರೆ ಈ ಥರ ಬೀದಿ ಬಿಡೋ ಬದಲು ಚೆನ್ನಾಗಿ ನೋಡ್ಕೋಬೇಕು. ಆಶ್ರಮಕ್ಕೆ ಸೇರ್ಸೋದ್ರಿಂದ ಏನಾಗಲ್ಲ, ಚೆನ್ನಾಗಿ ನೋಡ್ಕೊಂಡ್ರೆ ಒಳ್ಳೇದಾಗುತ್ತೆ.